ನಮಸ್ಕಾರ ಪ್ರಿಯ ವೀಕ್ಷಕರೇ, K J News India ವಾಹಿನಿಗೆ ತಮಗೆಲ್ಲ ಸ್ವಾಗತ ಸುಸ್ವಾಗತ. ನಾನು ಪಾರ್ವತಿ ಎಸ್ ಕಂಬಳಿ. ಮುಖ್ಯಾಂಶಗಳು. ಸಾಹಿತ್ಯ ಕಾರ್ಯಕ್ರಮದ ಸುದ್ದಿಗೋಷ್ಠಿಗೆ ತಮಗೆಲ್ಲರಿಗೂ ಆದರದ ಸ್ವಾಗತ ಸುಸ್ವಾಗತ. ಮುಖ್ಯಾಂಶಗಳು. ನಾಗಸುಧೆ ಜಗಲಿ ಹುಬ್ಬಳ್ಳಿ ನಾಗಸುಧೆ ದತ್ತಿ ಕಾರ್ಯಕ್ರಮ, ಉಪನ್ಯಾಸ ಹಾಗೂ ಕವಿಗೋಷ್ಠಿ ಕಾರ್ಯಕ್ರಮ. ವಾರ್ತೆಯ ವಿವರ. ಮೊದಲಿಗೆ ಕಾರ್ಯಕ್ರಮದಲ್ಲಿ ಪ್ರಕಾಶ್ ಕಡಮೆಯವರು ಸ್ವಾಗತ ಕಾರ್ಯಕ್ರಮದಲ್ಲಿ ಆರು ಜನ ಕವಿಗಳ ಪರಿಚಯವನ್ನು ಮಾಡಿದರು. ಪ್ರಕಾಶ್ ಕಡಮೆ ಅವರ ತಂದೆಯ ಸ್ಮರಣಾರ್ಥವಾಗಿ ದತ್ತಿ ಉಪನ್ಯಾಸ ಕಾರ್ಯಕ್ರಮವನ್ನು ತಮ್ಮ ಮನೆಯಾದ ಕಾಳಿದಾಸ ನಗರದಲ್ಲಿ ನಾಗಸುಧೆ ಜಗಲಿ ಟರೇಸುವಿನ ನವೆಂಬರ್ ಇಪ್ಪತ್ತ್ ಮೂರರಂದು ಸಂಜೆ ಅತ್ಯಂತ ವಿಭಿನ್ನ ಶೈಲಿಯಲ್ಲಿ ಕಾರ್ಯಕ್ರಮವನ್ನು ನೆರವೇರಿಸಿದರು. ಸಸಿಗೆ ನೀರುಣಿಸುವ ಮೂಲಕ ಕಾರ್ಯಕ್ರಮವನ್ನು ಉದ್ಘಾಟಿಸಿ ಲಿಂಗರಾಜ್ ಅಂಗಡಿಯವರು ಮಾತನಾಡಿ, ಇನ್ನೂ ಹೆಚ್ಚು ಕವಿಗಳು ಭಾಗವಹಿಸಿ ಕನ್ನಡ ಸಾಹಿತ್ಯವನ್ನು ಶ್ರೀಮಂತಗೊಳಿಸಿ ಎಂದು ನುಡಿದರು. ಡಾಕ್ಟರ್ ರಂಗನಾಥ ಕಂಟನಕುಂಟೆ, ಪ್ರಾಧ್ಯಾಪಕರು ಹಾಗೂ ಸಾಹಿತಿಗಳು, ಹುಬ್ಬಳ್ಳಿ, ಕಾವ್ಯ ಮತ್ತು ಸಾಮಾಜಿಕ ಬದ್ಧತೆ ಎಂಬ ವಿಷಯದ ಬಗ್ಗೆ ಉಪನ್ಯಾಸ ನೀಡಿದರು. ಕವಿಗಳಾದವರು ತಮ್ಮ ಕವಿತೆಗಳನ್ನು ಗಟ್ಟಿಕಾಳಾಗಿ ಮಾರ್ಪಡುತ್ತದೆಯೋ ಇಲ್ಲವೋ ಎಂಬ ಪ್ರಮುಖ ಅಂಶಗಳನ್ನು ಗಮನದಲ್ಲಿಟ್ಟುಕೊಂಡು ಬರೆಯಬೇಕು. ಗಟ್ಟಿಯಾದ ಸಾಹಿತ್ಯ ಹೊರಬರಬೇಕು. ಸಾಹಿತ್ಯದ ಬಗ್ಗೆ ಗಂಭೀರ ಚಿಂತನೆಯಾಗಬೇಕು. ಕವಿಗಳ ನಡುವೆ ಮಥನವಾಗಬೇಕು. ಸಾಹಿತ್ಯದಲ್ಲಿ ಬದ್ಧತೆ ಇರಬೇಕು. ಒಂದು ಹಳ್ಳಿಯಲ್ಲಿ ಸಾಮಾಜಿಕ ಬದ್ಧತೆ ಇಲ್ಲದಾಗಿದೆ. ಪರಸ್ಪರ ಪ್ರೀತಿ, ವಿಶ್ವಾಸ, ನಂಬಿಕೆಯ ಕೊರತೆ ಇದೆ. ಕೂಡಿ ಬಾಳುವ ಸಂಸ್ಕೃತಿ ಮರೆಯಾಗಿದೆ. ಕೋವಿಡ್ ನಂತರದ ಕೋವಿಡ್ ಸ್ಥಿತಿಗತಿಗಳ ಬಗ್ಗೆ ಸಾಹಿತ್ಯ ರಚನೆಯಾಗಲಿಲ್ಲ. ಇವತ್ತಿನ ಕವಿತೆಗಳಲ್ಲಿ ಪ್ರಾಮಾಣಿಕ ಸಾಂದ್ರತೆ ಇಲ್ಲದೆ ಇರುವುದು ವಿಷಾದನೀಯ. ಸಮಾಜದಲ್ಲಿ ಒಡೆದು ಹೋಗಿರುವ ಬಾಂಧವ್ಯದ ಕಟ್ಟೆಯನ್ನು ಮತ್ತೆ ನಿರ್ಮಿಸುವ ಕಾರ್ಯ ನಡೆಯಬೇಕು. ಮಾನಸಿಕ ಸದೃಢತೆ, ಸಹಕಾರ ಬೇಕಾಗಿದೆ. ಯಾಂತ್ರಿಕತೆಯಲ್ಲಿ ಬದುಕು ಕಳೆದು ಹೋಗುತ್ತಿದೆ ಎಂದು ಡಾಕ್ಟರ್ ರಂಗನಾಥ್ ಕಂಟನಕುಂಟೆಯವರು ಸಮಾಜದ ಕಳಕಳಿಯನ್ನು ಹೊಂದಿರುವ ವಿಷಯವನ್ನು ಮಾತನಾಡಿದರು. ನಂತರ ನಡೆದ ಕವಿಗೋಷ್ಠಿಯಲ್ಲಿ doctor Bhagyajyothi Gudigeri, doctor Chidanand Kammar, Tejavathi H P, Mahantappa Nandur, Nirmala Shettar, Ramzan Killedar ಈ ಎಲ್ಲ ಕವಿಗಳು ತಮ್ಮ ಕವನ ವಾಚನವನ್ನು ಮಾಡಿದರು. ಪ್ರೊಫೆಸರ್ ಕೆ ಎಸ್ ಕೌಜಲ್ಗಿಯವರು ಅಧ್ಯಕ್ಷೀಯ ಭಾಷಣ ಮಾಡಿದರು. ಶ್ರೀ ಪ್ರಕಾಶ್ ಕಡಮೆಯವರಿಗೆ ಧೀಮಂತ ಪ್ರಶಸ್ತಿ ದೊರೆತ ಕಾರಣ ಶ್ರೀಮತಿ ಸುನಂದಾ ಕಡಮೆ ದಂಪತಿಗಳಿಗೆ ಸನ್ಮಾನ ಮಾಡಲಾಯಿತು. ಶ್ರೀ ವಿರೂಪಾಕ್ಷ ಕಟ್ಟಿಮನಿಯವರು ಅಚ್ಚುಕಟ್ಟಾಗಿ ನಿರೂಪಣೆಯನ್ನು ಮಾಡಿದರು.
ಮಾಯಾ ಜೋಳಿಗೆ.
ದಿನವೂ ಅವಳು ಹೆಗಲಿಗೇರಿಸಿ ನೆರಿಗೆ ಹಿಡಿದು ಹೆಜ್ಜೆ ಹಾಕುವಾಗ ದೂರದಲ್ಲಿ ದಿಟ್ಟಿಸುವ ಕಣ್ಣುಗಳ ಎಲ್ಲಿಲ್ಲದ ಕುತೂಹಲ. ಏನಿರಬಹುದು ಏನಿರಬಹುದು ಎಂದೆಂದು ಹೊಟ್ಟೆ ಉಬ್ಬಿಕೊಂಡ ಅವಳ ಆ ಮಾಯಾ ಜೋಳಿಗೆಯಲ್ಲಿ? ಸ್ನೋ, ಪೌಡರ್, ಲಿಪ್ಸ್ಟಿಕ್, ತಿಂಡಿ, ಪಿಸ್ತಾ, ಬಾದಾಮಿ, ಮತ್ತೆ ಮತ್ತೂ ಅದೇ ಕುತೂಹಲ. ತೆರೆದು ನೋಡುವ ತವಕ ಎದೆಯೊಳಗೆ ನೂರಾರು ಗರಿಗೆದರಿದ ನವಿಲುಗರಿ. ಜೋಳಿಗೆಯೊಳಗೆ ಕೈ ಇಳಿಬಿಡುತ್ತಲೇ ಸ್ವಾಗತಿಸುವ ಚಾಕೊಲೇಟ್, ತುದಿ ಮುರಿದು ಅರೆ ಮುರಿ ತುದಿ ಸವೆದು ಅರೆ ಮುರಿದು ಮೂಲೆಯಲ್ಲಿ ಅವಿತು ಕುಳಿತು ಮೊಂಡಾಗಿದ್ದ ಪೆನ್ಸಿಲ್ಗೆ ಶಾರ್ಪ್ ಮಾಡುವ ಮೆಂಡರ್, ಒಂದಕ್ಷರವೂ ತಪ್ಪಾಗದಂತೆ ಎಚ್ಚರ ವಹಿಸುವ ಮೃದುವಾದ ರಬ್ಬರ್, ಮತ್ತಿನ್ನೇನು ಮತ್ತಿನ್ನೇನು ತರಗತಿಯ ನಡು ನಡುವೆ ಆಡುತ್ತಿದ್ದ ಗಿರಿಗಿಟ್ಟಲೆ, ರೂಬಿಕ್ಸ್ ಕ್ಯೂಬ್, ಯಾವುದೋ ಕಾರು ಲಾರಿಯ ಮುರಿದ ಲೈಟು, ಇಬ್ಬರ ಜಗಳಕ್ಕೆ ಕಾರಣವಾಗಿದ್ದ ಚೆಂಡು, ಮಾತು ಬಿಟ್ಟು ಒಂದಾಗಿದ್ದ ಹಕ್ಕಿಗಳು ಬರೆದ ಕ್ಷೇಮ ಪತ್ರ, ಇನ್ನೂ ಏನೇನೋ. ಎಲ್ಲವನ್ನೂ ಹೊಟ್ಟೆಗೆ ಹಾಕಿಕೊಳ್ಳುವಳು ಸಂತನೊಬ್ಬ ದುಶ್ಚಟಗಳ ಭಿಕ್ಷೆ ಬೇಡಿದಂತೆ. ಬೆರಳ ಹಿಡಿದು ಸ್ಪರ್ಶ ಕಲಿಸಿ ಅಮ್ಮನಾಗಿ ಅಪ್ಪುವಾಕೆ ಭತ್ತದ ಬಟ್ಟಲ ಕಂಗಳಲ್ಲಿ ಕನಸು ಕಾಣುವಳು. ದೇಶ ಕಾಯುವ, ಅನ್ನ ಹಾಕುವ, ಪ್ರೀತಿ ಹಂಚುವ ಎಳೆ ಹಕ್ಕಿಗಳಿಗೆ ಅಕ್ಷರದ ಕಾಳನ್ನಿಟ್ಟು ಗುಟುಕು ನೀಡುವಳು. ಆರಕ್ಕೇರದ ಮೂರಕ್ಕಿಳಿಯದ ಅವಳ ಬದುಕ ಜೋಳಿಗೆಯ ಅಕ್ಷಯವಾಗಿಸಲು ಗುರು ಮಾತೆಯ ಮಹತ್ವ ಸಾರಲು. ಧನ್ಯವಾದ.
ಗಜಲ್ ಪದ್ಯ ಓದ್ತೇನೆ ಚಿಕ್ಕದು, ನಂತರ ಮತ್ತೊಂದು ಹೊಸ ಕವಿತೆಯನ್ನು ಓದ್ತೇನೆ. ಊರ ಬಯಲಿನ ಕಣ್ಣು. ಮರದಂತೆ ಬದುಕಲು ಕಾಡಿಗೆ ಹೋಗಬೇಕಿಲ್ಲ ಗೆಳೆಯ, ಹಕ್ಕಿಯಂತೆ ಹಾರುತ್ತಾ ಹಾರಾಡಲು ಕಾಡೇ ಬೇಕಿಲ್ಲ ಗೆಳೆಯ. ಮರದಂತೆ ಬದುಕಲು ಕಾಡಿಗೆ ಹೋಗಬೇಕಿಲ್ಲ ಗೆಳೆಯ, ಹಕ್ಕಿಯಂತೆ ಹಾರುತ್ತಾ ಹಾರಾಡಲು ಕಾಡೇ ಬೇಕಿಲ್ಲ ಗೆಳೆಯ. ಹಬ್ಬದ ದಿನ ಊರು ಕೇರಿ ನೆಚ್ಚಿರುವವರ ಬಾಗಿಲಿಗೆ ತೋರಣವಾಗಬಹುದು. ಹಬ್ಬದ ದಿನ ಊರು ಕೇರಿ ನೆಚ್ಚಿರುವವರ ಬಾಗಿಲಿಗೆ ತೋರಣವಾಗಬಹುದು. ಹಾಳು ಬಿದ್ದಿದೆ ಬದುಕು ಉರಿವ ಓಣಿಗಳಲ್ಲಿ ಹಕ್ಕಿಯಾಗಿ ಉಳಿಯಬೇಕು. ಕಾಡು ಅರಿಯದ ಕಂದಮ್ಮಗಳಿಗೆ ನಾಡು ಬೆಳಗಿದ ಕತೆಗಳ ಹೇಳಬಹುದು. ಕಾಡು ಅರಿಯದ ಕಂದಮ್ಮಗಳಿಗೆ ನಾಡು ಬೆಳಗಿದ ಕತೆಗಳ ಹೇಳಬಹುದು. ಕಾಂಕ್ರೀಟು ಕಾಡೊಳಗೂ ಗುಟುಕು ನೀಡುವ ಹಕ್ಕಿಯ ಮಮತೆಯಾಗಿ ಮೆರೆಯಬೇಕು. ನಿಜ ಸಂತನಾಗುವುದೇ ಎಲ್ಲ ಸುಖದ ಒಳ ಹೊರಗಿನ ಗುಟ್ಟಾಗಿಹುದು. ನಿಜ ಸಂತನಾಗುವುದೇ ಎಲ್ಲ ಸುಖದ ಒಳ ಹೊರಗಿನ ಗುಟ್ಟಾಗಿಹುದು. ಸಮಾಧಿಯೊಳಗೂ ಜೀವ ಮಿಸುಕಾಡುವುದರ ಊರ ಬಯಲಿನ ಕಣ್ಣಾಗಿ ಕಾಣಬೇಕು.
ಬದುಕಿನ ಜೋಳಿಗೆಯಲ್ಲಿ ಬದುಕಿನ ಜೋಳಿಗೆಯಲ್ಲಿ ಯಾರ್ಯಾರು ಏನೇನು ಹಾಕಿರುವರೋ ಚಿದು, ಬದುಕಿನ ಜೋಳಿಗೆಯಲ್ಲಿ ಯಾರ್ಯಾರು ಏನು ಹಾಕಿರುವರೋ ಚಿದು ಮರುಳಿಸಲಾಗದಿರಬಹುದು. ಮನದ ಹೊಸ್ತಿಲಿಗೆ ಬಂದು ನಿಂತವರ ಜೋಳಿಗೆ ಒಂದಿಷ್ಟು ಪ್ರೀತಿಯ ಹಿಟ್ಟು ತಾನಾಗಿ ಬೆಳೆಯಬೇಕು. ಮರದಂತೆ ಬದುಕಲು ಕಾಡಿಗೇ ಹೋಗಬೇಕಿಲ್ಲ ಗೆಳೆಯ, ಹಕ್ಕಿಯಂತೆ ಹಾರುತ್ತಾ ಹಾರಾಡಲು ಕಾಡೇ ಬೇಕಿಲ್ಲ ಗೆಳೆಯ.
ಗಾಜಿನ ಹೃದಯ ಹೊತ್ತು ಅಲಿಯುತ್ತಿರುವೆ, ಗಾಜಿನ ಹೃದಯ ಹೊತ್ತು ಅಲಿಯುತ್ತಿರುವೆ, ಎಲ್ಲಿವರೆಗೆ ಕಾಪಾಡಿಕೊಳ್ಳುವೆ? ಇದು ಕಲ್ಲುಗಳ ನಗರ ಸ್ವಾಮಿ, ಇದು ಕಲ್ಲುಗಳ ನಗರ ಸ್ವಾಮಿ, ಎಂದಾದರೂ ಚೂರಾಗಬಹುದು ಅಂತಕ್ಕಂಥ, ನಾವು ಎಂದು ಚೂರಾಗ್ತೇವೆ ಅಂತಕ್ಕಂಥ ಒಂದು ಆತಂಕದಲ್ಲೇ ಕಾವ್ಯವನ್ನ ಬರೀತಾ ಇದ್ದೇವೆ. ಒಂದು ಅನುವಾದಿತ ಕವಿತೆಯನ್ನ ಜಲೀಲ್ ಮುಕ್ರಿ ಅವರದು ಒಂದು ಕವಿತೆ ಬರ್ತದೆ. ಬೆತ್ತಲಾಗಲು ಬಟ್ಟೆಯೇ ಕಳಚಬೇಕೆಂದೇನಿಲ್ಲ, ಬೆತ್ತಲಾಗಲು ಬಟ್ಟೆಯೇ ಕಳಚಬೇಕೆಂದೇನಿಲ್ಲ, ಬಟ್ಟೆಯೇ ಕಳಚಬೇಕೆಂದೇನಿಲ್ಲ, ಮಾನ ಹೋದರೆ ಸಾಕು. ಕತ್ತಲಾಗಲು ಸೂರ್ಯನೇ ಮುಳುಗಬೇಕೆಂದೇನಿಲ್ಲ, ಕತ್ತಲಾಗಲು ಸೂರ್ಯನೇ ಮುಳುಗಬೇಕೆಂದೇನಿಲ್ಲ, ಕಣ್ಣು ಮುಚ್ಚಿದರೆ ಸಾಕು. ಸಜ್ಜನನಂತಾಗಲು ಸತ್ಕರ್ಮ ಮಾಡಲೇಬೇಕೆಂದೇನಿಲ್ಲ, ಸಜ್ಜನನಂತಾಗಲು ಸತ್ಕರ್ಮ ಮಾಡಲೇಬೇಕೆಂದೇನಿಲ್ಲ, ಹೊಗಳುವ ನಾಲ್ಕು ಮೂರ್ಖರಿದ್ದರೆ ಸಾಕು. ದೇಶ ನಾಶವಾಗಲು ದೇಶ ನಾಶವಾಗಲು ಯುದ್ಧ, ಸುನಾಮಿ, ಪ್ರಳಯ ಆಗಲೇಬೇಕೆಂದೇನಿಲ್ಲ, ಒಬ್ಬ ದುಷ್ಟ ರಾಜನಿದ್ದರೆ ಸಾಕು. ಇದು ಜಲೀಲ್ ಮುಕ್ರಿಯವರ ಕವಿತೆ. ಈಗ.
ಎಲ್ಲರಿಗೂ ನಮಸ್ಕಾರ. ಕವಿತೆಯ ಶೀರ್ಷಿಕೆ ಟಂಕಸಾಲಿಯನು ಅರಸುತ್ತ. ಯಾಕೇನೋ ಯಾಕೇನೋ ಸುಮಾರು ದಿವಸದಿಂದ ರಸ್ತೆ, ಬಸ್ಸು, ಮಾರುಕಟ್ಟೆ, ಜಾತ್ರೆ, ಶಾಪಿಂಗ್ ಮಾಲ್, ಚಾಟ್ ಸೆಂಟರ್, ನಿಲ್ದಾಣ. ಯಾಕೇನೋ ಸುಮಾರು ದಿವಸದಿಂದ ರಸ್ತೆ, ಬಸ್ಸು, ಮಾರುಕಟ್ಟೆ, ಜಾತ್ರೆ, ಶಾಪಿಂಗ್ ಮಾಲ್, ಚಾಟ್ ಸೆಂಟರ್, ನಿಲ್ದಾಣದ ಬಾಜು ಎಳನೀರಿನ ಅಂಗಡಿ ಹುಡುಗ, ಕಚೇರಿಯ ಸಾಹೇಬರು, ಬಗಲ ಚೀಲದಲ್ಲಿ ಕೂಸು ಹೊತ್ತು ಬೇಡುವ ಹೆಣ್ಣು ಮಗಳು, ಮನೆಯವರ ಕದ್ದು ಚಾಚುತ್ತ ನಿಂತ ಎಳಸು ಪ್ರೇಮಿಗಳು, ಎಲ್ಲೆಲ್ಲೂ ಕಾಣುವ ಮುಖಗಳ ಎಲ್ಲೋ ನೋಡಿದಂತೆ, ಎಲ್ಲೆಲ್ಲೂ ಕಾಣುವ ಮುಖಗಳ ಎಲ್ಲೋ ನೋಡಿದಂತೆ ಪರಿಚಿತ, ತೀರ ಹತ್ತಿರ ತೀರ ಹತ್ತಿರದವರು ಎನಿಸಿ ನೋಡುತ್ತೇನೆ ಮತ್ತೆ ಮತ್ತೆ.
ಹತ್ತು ವರ್ಷ ಹಿಂದಿನ ಬ್ಯಾಚಿನ ಪೂಜಾಳಂತೆ ಕಣ್ಣು, ಹತ್ತು ವರ್ಷ ಹಿಂದಿನ ಬ್ಯಾಚಿನ ಪೂಜಾಳಂತೆ ಕಣ್ಣು, ಮೂಗು ಥೇಟ್ ಹಳೆಯ ಲವರ್ ಮಾಂತನಂತೆ, ಬಣ್ಣ ಮನೆ ಕೆಲಸಕ್ಕೆ ಬರುವ ನೀಲಮ್ಮನಂತೆ, ಬಣ್ಣ ಮನೆ ಕೆಲಸಕ್ಕೆ ಬರುವ ನೀಲಮ್ಮನಂತೆ. ಅದೇ ಆ ಗುಂಗುರು ಕೂದಲು, ಅದೇ ಆ ಗುಂಗುರು ಕೂದಲು ಕಳೆದ ಬ್ಯಾಚಿನ ಮೋಹನನವೇ. ಇನ್ನು ನಗು, ಇನ್ನು ನಗು ನನ್ನ ಹೆಚ್ಚು ಪ್ರೀತಿಸುವ ಅವನಂತೆ. ಮೈಕಟ್ಟು, ಮೈಕಟ್ಟು ನಟ ಸುದೀಪ್ನಂತೆ. ನನಗೆ ಎತ್ತರ ಹುಡುಗರೆಂದರೆ ಬಹಳ ಇಷ್ಟ, ನನಗೆ ಎತ್ತರ ಹುಡುಗರೆಂದರೆ ಬಹಳ ಇಷ್ಟ ಎಂದು ಸುಮ್ಮನಾಗಲು ಸಾಧ್ಯವೇ ಇಲ್ಲ. ಹಿಂದೆ ಎಲ್ಲೋ ಸಿಕ್ಕವರಂತೆ, ಜೊತೆ ಕಳೆದವರಂತೆ ನಗು ಚೆಲ್ಲುತ್ತೇನೆ. ಹಿಂದೆ ಎಲ್ಲೋ ಸಿಕ್ಕವರಂತೆ, ಜೊತೆ ಕಳೆದವರಂತೆ ನಗು ಚೆಲ್ಲುತ್ತೇನೆ. ಆ ಬದಿ ಮರುಸ್ಮಿತ ಬರದಿದ್ದರು ನೆನಪಾಗುತ್ತದೆ, ನೆನಪಾಗುತ್ತದೆ ಎಲ್ಲೋ ಯಾರೋ ಉವಾಚಿಸಿದ ಮಾತು. ಒಬ್ಬರಂತೆ ಏಳು ಜನ ಜಗದಲ್ಲಿ. ಅವನ ಟಂಕಸಾಲಿಯ ಪಡಿಯಚ್ಚುಗಳೋ ಅಗಣಿತ, ಅವನ ಟಂಕಸಾಲಿಯ ಪಡೆಯಚ್ಚುಗಳು ಅಗಣಿತ ಅಪರಿಮಿತ. ಹಸಿರಿನ ದೇಟಿಗೆ ಹೂ ಹಣ್ಣು ಅರಳಿ ನಿಂತು ನೂರೆಂಟು, ಹಸಿರಿನ ದೇಟಿಗೆ ಹೂ ಹಣ್ಣು ಅರಳಿ ನಿಂತು ನೂರೆಂಟು, ಬಣ್ಣ ರುಚಿ ಹೊತ್ತು ನಗುವಂತೆ. ಬಸಿರು ಬಾಣಂತನದ ನಂತರ ದವಸ ಧಾನ್ಯಗಳ ಉಸಿರಿದಂತೆ. ನಮ್ಮ ಟಂಕಸಾಲಿಯಲ್ಲಿಯೂ ಲೆಕ್ಕವಿಲ್ಲದ, ನಮ್ಮ ಟಂಕಸಾಲಿಯಲ್ಲಿಯೂ ಲೆಕ್ಕವಿಲ್ಲದ ದ್ವೇಷ, ಅಸೂಯೆ, ಮೋಸ, ಅಧಿಕಾರದ ದಾಹ, ಧನದ ಮೋಹ, ಅತ್ಯಾಚಾರ, ಅಮಾನವೀಯ ಅಚ್ಚುಗಳಿಗೊಂದೇ ಬಣ್ಣ, ರಕ್ತ ಕೆಂಪು.
ಯಾವುದೇ ಸಾಹಿತ್ಯ ಕಾರ್ಯಕ್ರಮ ಆಗಲಿ, ಅದು ಒಂದು ಕೆ ಎಲ್ ಇ ಸಂಸ್ಥೆ ವರ್ಷದಕ್ಕ ಬಹಳಷ್ಟು ಅವರದ ನಿರೂಪಣೆ ನಾನು ನೋಡಿದ್ದೇನೆ. ಅದೇ ರೀತಿ ಚಿದಾನಂದ ಕಂಬಾರ ವರ್ಷದಕ್ಕ ಒಬ್ಬ ಪ್ರೆಸ್ ರಿಪೋರ್ಟರ್ ಆಗಿ ಬಹಳಷ್ಟು ಒಳ್ಳೆಯ ಕೆಲಸ ಮಾಡಿದಂಥವ್ರು ತೇಜಾವತಿ ಅವರು. ಆಮೇಲೆ ಮಹಂತಪ್ಪ ನಂದೂರ್ ಅವ್ರ ಸದ್ಯಕ್ಕ ನಮ್ಮ ನಿರ್ಮಲಾ ಶೆಟ್ಟರ್ ಮೇಡಮ್, ರಂಜಾನ್ ಕಿಲ್ಲೇದವರು, ಪ್ರತಿಯೊಬ್ಬರು ಸದ್ಯಕ್ಕೆಲ್ಲ. ಹೀಗಾಗಿ ಇಲ್ಲಿ ಆ ಇಬ್ಬರು ಮೂರು ಜನ ಹೆಣ್ಮಕ್ಳು ನೋಡ್ರಲ್ಲ ಸರ್, ಸಮಾನತೆ ಕೊಟ್ರಲ್ಲ ಇಲ್ಲಿ ಸದ್ಯಕ್ಕ ಆರು ಜನ ಇದರಲ್ಲಿ ಮೂರು ಜನ ಮಹಿಳಾ ಮಹಿಳಾ ಕವಿಗಳು, ಕವಿಯತ್ರಿಯರು ಮತ್ತೆ ಇಬ್ಬರು ಮೂರು ಜನ ಇದೆ. ಈ ರೀತಿಯಾಗಿ ಆರು ಜನ ಸದ್ಯಕ್ಕ ನಿಮ್ಮದೇ ಆದಂತ ಒಂದು ಮೌಲ್ಯವನ್ನು ಹೊಂದಿದ್ದಂತವ್ರು. ಹೀಗಾಗಿ ನಿಮ್ಮ ಕವನವನ್ನು ಸದ್ಯಕ್ಕೆ ನಾವೆಲ್ಲ ಅದನ್ನ ಕೇಳಿಕೆ ಎಲ್ಲ ಬಂದಿದ್ದೇವೆ ಅಂತಕ್ಕಂಥ ಮಾತನ್ನ ಹೇಳ್ತಾ, ಒಟ್ಟಿನಲ್ಲಿ ಇವತ್ತು ಬಹಳಷ್ಟು ಚೆನ್ನಾಗಿ ನಮ್ಮ ಇವರು ಪ್ರಕಾಶ್.